ನಾವೇನು ಅನುಭವ ಮಂಟಪವನ್ನು ಪಾರ್ಟಿಷನ್ ಮಾಡಿದೀವಿ. ಬಡಗಿಗರು, ಗಾಣಿಗರು, ಪಂಚಮಸಾಲಿಗಳು, ಮಡಿವಾಳರು, ಶಿವಶಿಲ್ಪಿಗಳು, ನೇಕಾರರು ಅಂತ ಇದೆಲ್ಲವನ್ನ ತತ್ಕ್ಷಣ ನಾವು ಸುಟ್ಟಾಕ್ಬೇಕು. ನಮ್ಮ ಮಹಾ ಅನುಭವ ಮಂಟಪದ ವಿಸ್ತಾರವನ್ನು ನಾವು ನೋಡ್ಬೇಕು. ನಾವೆಲ್ಲರೂ ಬಸವ ಸಂಕುಲದವರು, ನಾವೆಲ್ಲರೂ ಒಂದೇ ಸಂಸ್ಕೃತಿಯನ್ನ ಪಾಲಿಸತಕ್ಕಂಥವರು, ನಾವೆಲ್ಲರೂ ಇಷ್ಟಲಿಂಗವನ್ನ ಪೂಜಿಸ್ತಕ್ಕಂಥವರು, ನಾವೆಲ್ಲರನ್ನೂ ಪ್ರೀತಿಸ್ತಕ್ಕಂಥವರು, ನಾವು ದ್ವೇಷ ಅಸೂಯೆಗಳಿಂದ ಮುಕ್ತರಾಗಿರ್ತಕ್ಕಂಥವರು, ನಾವು ಪ್ರಾಮಾಣಿಕವಾದ ದುಡಿಮೆಯಿಂದ ಜೀವನ ಮಾಡ್ತಕ್ಕಂಥವ್ರು ಅಂತ ಎಲ್ಲರನ್ನು ಒಪ್ಕೊಂಡು ನಮ್ಮ ಇಡೀ ಬಸವ ಸಂಕುಲದ ವಿಸ್ತಾರವನ್ನು ನಾವು ಇವತ್ತು ನೋಡಬೇಕಾಗಿದೆ. ಅದಕ್ಕಾಗಿ ನಾನು ನಿಮ್ಗೆ ಆಗ್ರಹಪೂರ್ವಕವಾಗಿ ವಿನಂತಿ ಮಾಡ್ಕೊತೀನಿ, ನಿಮ್ಮ ಮನಸ್ಸಿನಿಂದ ಮತ್ತು ನಿಮ್ಮ ಭೌತಿಕವಾಗಿ ಮತ್ತು ಮಾನಸಿಕವಾಗಿ ಈ ಅಡೆತಡೆಗಳನ್ನ ನಾವು ಸುಟ್ಟು ಹಾಕಿ ನಮ್ಮ ಮನಸ್ಸನ್ನ ವಿಸ್ತಾರ ಮಾಡಿಸ್ಕೋಬೇಕಾಗಿದೆ. ನಮ್ಮ ಸಮಾಜವನ್ನ ನಾವು ವಿಸ್ತಾರ ಮಾಡ್ಕೋಬೇಕಾಗಿದೆ. ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗಿದೆ. ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ಶಕ್ತಿಯನ್ನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ಪರಂಪರೆಯನ್ನ ನಾವು ಜಗತ್ತಿಗೆ ತೋರಿಸಬೇಕಾಗಿದೆ. ಆ ಕೆಲಸವನ್ನ ನಾವು, ನೀವು, ಮಲ್ಲಿಕಾರ್ಜುನ್ ರೆಡ್ಡಿ ಅವರು, ಮಹೇಶ್ ರೆಡ್ಡಿ ಅವರು, ಪ್ರಕಾಶ್ ಅಂಗಡಿ ಅವರು, ನಮ್ಮ ಎಲ್ಲರೂ ಸಜ್ಜನವರು ಎಲ್ಲರೂ ಕೂಡಿ ಸ್ವಾಮೀಜಿಗಳ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಮಾಡೋಣ ಅಂತಕ್ಕಂಥ ಸಂಕಲ್ಪವನ್ನು ಈ ಸಂದರ್ಭದಲ್ಲಿ ಮಾಡೋದು. ಇನ್ನು ನಾನು ಹೇಳ್ತಕ್ಕಂಥದ್ದು ನಮ್ಮ ವೀರಶೈವ ಮಹಾಸಭೆ ಅಂತಕ್ಕಂಥದ್ದು ಲಿಂಗ ವೀರಶೈವ ಮತ್ತು ಲಿಂಗಾಯತ ಬೇರೆ ಅಲ್ಲ. ವೀರಶೈವ ಅಂದ್ರೆ ಸಂಸ್ಕೃತ, ಲಿಂಗಾಯತ ಅಂದ್ರೆ ಕನ್ನಡ. ಎರಡಕ್ಕೂ ಆಧಾರ ಆಗಿರುವುದು ಪಂಚಾಚಾರ, ಅಷ್ಟ ಅಷ್ಟಾವರಣ, ಪಂಚಾಚಾರ ಮತ್ತು ಷಟ್ಸ್ಥಲ. ಎಲ್ಲರೂ ಸತ್ತಾಗ ಹೋಗಿತೀವಿ, ಎಲ್ಲರೂ ಇಷ್ಟಲಿಂಗ ಪೂಜೆ ಮಾಡ್ಕೋತೀವಿ. ಸ್ವಲ್ಪ ಭಿನ್ನಾಭಿಪ್ರಾಯಗಳದಾವೆ. ನಮ್ಮ ಶ್ರೀಮದ್ ವೀರ ಸೋಮೇಶ್ವರ ಭಗವತ್ಪಾದರು ರಂಭಾಪುರಿ ಪೀಠದವರು, ಅದೇ ಪ್ರಕಾರ ನಮ್ಮ ಈ ಸಹಸ್ರಮಾನದ ಶಿವಯೋಗಿಗಳಾದಂತ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಸ್ಪಷ್ಟವಾದಂತಹ ನಿರೂಪಣೆ ಕೊಟ್ಟಿದ್ದಾರೆ. ಏನು ಅಂದ್ರೆ ವೀರಶೈವ ಮತ್ತು ಲಿಂಗಾಯತ ಅಂದ್ರೆ ಬೇರೆ ಯಾವುದು ಅಲ್ಲ, ಎರಡು ಒಂದೇ ಅಂತಕ್ಕಂಥದ್ದು. ಆದ್ದರಿಂದ ನಾನು ಹೇಳ್ತಕ್ಕಂಥದ್ದು ಏನಂದ್ರೆ, ನಾವೆಲ್ಲರೂ ಅಣ್ತಮ್ಮಂದ್ರಾಗಿರ್ಬೇಕು, ಪರಸ್ಪರ ಪ್ರೀತಿಯಿಂದ ಇರಬೇಕು, ಪರಸ್ಪರ ಗೌರವದಿಂದ ಇರಬೇಕು, ಪರಸ್ಪರ ಸಹಕಾರದಿಂದ ಇರಬೇಕು. ಯಾವ ಕಾರಣಕ್ಕೂ ನಮ್ಮ ಜನರನ್ನ ನಾವು ದ್ವೇಷ ಮಾಡಬಾರ್ದು, ಬೇರೆಯವರನ್ನು ದ್ವೇಷ ಮಾಡಬಾರ್ದು, ಎಲ್ಲರನ್ನೂ ನಾವು ಕರೆದುಕೊಂಡು ಹೋಗ್ಬೇಕು.
ಅದು ನಾವು ಬಸವಾದಿ ಶರಣರಿಗೆ ಸಲ್ಲಿಸ್ತಕ್ಕಂಥ ಒಂದು ಗೌರವ. ನೀವು ನೋಡಿದ್ರಿ, ಸತತವಾಗಿ ನಮ್ಮ ಎಲ್ಲಾ ಲಿಂಗಾಯತ ಸಮಾಜದ ಮುಖ್ಯಮಂತ್ರಿಗಳಿದ್ದಾಗ ಯಾವುದೇ ಭೇದ ಭಾವಕ್ಕೆ ಅವಕಾಶ ಕೊಡಲಿಲ್ಲ. ನಿಜಲಿಂಗಪ್ಪನವ್ರು ಇರ್ಬೋದು, ಜತ್ತಿ ಅವರು ಇರ್ಬೋದು, ಕಂಟಿ ಅವರು ಇರ್ಬೋದು, ವೀರೇಂದ್ರ ಪಾಟೀಲ್ ಇರ್ಬೋದು, ಬೊಮ್ಮಾಯಿ ಅವರು ಇರ್ಬೋದು, ಆಮೇಲೆ ಜೆ ಎಚ್ ಪಟೇಲ್ ಇರ್ಬೋದು, ಯಡಿಯೂರಪ್ಪ ಇರ್ಬೋದು, ಜಗದೀಶ್ ಶೆಟ್ಟರ್ ಇರ್ಬೋದು, ಬಸವರಾಜ ಬೊಮ್ಮಾಯಿ ಇರ್ಬೋದು, ಎಲ್ಲರೂ ಸಹಿತ ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋದ್ರು. ಇದಕ್ಕೆ ಕಾರಣ ಅವರಲ್ಲ, ಅವರನ್ನ ಬೆಳೆಸಿರ್ತಕ್ಕಂಥ ಬಸವಣ್ಣನ ಸಂಸ್ಕೃತಿ ಅಂತಕ್ಕಂಥದನ್ನ ನಾವು ತಿಳ್ಕೋಬೇಕಾಗಿದೆ. ಆ ಇಡೀ ಸಮಾಜವನ್ನ ಭೇದ ಭಾವ ಇಲ್ಲದೆ ಕರೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಲಿಂಗಾಯತ ಸಂಸ್ಕೃತಿಗಿದೆ, ಬಸವಣ್ಣನ ಸಂಸ್ಕೃತಿಗಿದೆ ಅಂತಕ್ಕಂಥದ್ದನ್ನ ಇವತ್ತು ತಿಳ್ಕೋಬೇಕಾಗಿದೆ. ಇವತ್ತು ನಾವು ನಮ್ಮಲ್ಲಿ ಒಗ್ಗಟ್ಟಿಲ್ಲದ ಕಾರಣ, ಪರಸ್ಪರ ಪ್ರೀತಿ ಇಲ್ಲದ ಕಾರಣ, ಪರಸ್ಪರ ಗೌರವ ಇಲ್ಲದ ಕಾರಣ ನಾವು ಬಹಳ ಒಂದು ಹೀನಾಯವಾದಂತಹ ಪರಿಸ್ಥಿತಿಯನ್ನು ಬಿಟ್ಟಿದ್ದೀವಿ.
ರೆಡ್ಡಿ ಕುಂತ ಒಂದು ಫೋಟೋ ತೆಗಿ, ರೆಡ್ಡಿ ಕುಂತ ಒಂದು ಫೋಟೋ ತೆಗಿ. ಇಲ್ಲಿ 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 ಬಾ, ಇಲ್ಲಿ ಕುಂದರ್ ಬಿಟ್ಟು ಸಾಕು. ಐತೆ.
ನನಗೊಂದು ಬಹಳ ಇವತ್ತು ಸಂತೋಷ ಆಯ್ತು. ಸಜ್ಜನ್ ಅವರಿಂದ, ಇತರ ಹಿರಿಯರಿಂದ ನನಗೆ ಅರ್ಥ ಆಯ್ತು. ಸುರ್ಪುರ್ ತಾಲೂಕಿನಲ್ಲಿ ಕಳೆದ ಐವತ್ತು ವರ್ಷಗಳಿಂದ ನಮ್ಮ ಎಲ್ಲಾ ಹಿರಿಯರು ಸಮ ಅತ್ಯಂತ ಆದರ್ಶವಾದಂತಹ ಸಾಮಾಜಿಕ ಕಳಕಳಿಯಿಂದ ಈ ಸಮಾಜವನ್ನ ಮುಂದೆ ತರಲಿಕ್ಕೆ, ಈ ಸಮಾಜವನ್ನ ಸುಭದ್ರವಾಗಿರ್ಲಿಕ್ಕೆ ಬಹಳ ಪ್ರಯತ್ನ ಮಾಡುತ್ತಿದ್ದಾರೆ ಅಂತಕ್ಕಂಥದ್ದು. ಆ ಎಲ್ಲಾ ಹಿರಿಯರಿಗೆ, ಅವರೊಂದಿಗೆ ಸಹಕರಿಸಿದ ನಮ್ಮ ಸಮಾಜದ ಎಲ್ಲಾ ಮುಖಂಡರಿಗೆ ನಾನು ಅತ್ಯಂತ ಗೌರವಪೂರ್ವಕವಾಗಿ ಅವರ ಪಾದಾರವಿಂದಗಳಿಗೆ ನಮಿಸ್ತೀನಿ, ಅವರನ್ನ ಕೃತಜ್ಞತಾ ಪೂರ್ವಕವಾಗಿ ನಮಿಸ್ತೀನಿ. ಇದು ಸುರ್ಪುರ್ ತಾಲೂಕು ಒಂದು ಆದರ್ಶ ತಾಲೂಕು. ಎರಡ್ನೂರ ಮೂವತ್ತಾರು ತಾಲೂಕುಗಳಿಗೆ ಇದು ಆದರ್ಶ ತಾಲೂಕಾಗಿದೆ. ಈ ಸುರ್ಪುರ್ ತಾಲೂಕಿನ ಆದರ್ಶವನ್ನ ಎರಡ್ನೂರ ಮೂವತ್ತಾರು ತಾಲೂಕಲ್ಲಿ ಎಲ್ಲರೂ ಅನುಸರಿಸಬೇಕು. ಇವತ್ತು ರೆಡ್ಡಿಯವರು ಅಖಂಡ ಕರ್ನಾಟಕ ವೀರಶೈವ ಸಮಾಜವನ್ನು ಸ್ಥಾಪನೆ ಮಾಡಿದ್ದಾರೆ. ಇವತ್ತು ನಮ್ಮ ಪ್ರಕಾಶ್ ಅಂಗಡಿಯವರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಅಧ್ಯಕ್ಷರಾಗಿದ್ದಾರೆ. ಅದೇ ಪ್ರಕಾರ ಸಜ್ಜನ್ ಅವರು ಬೇರೆ ಒಂದು ಈ ಸಮಿತಿಯ ಒಂದು ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಐವತ್ತು ವರ್ಷಗಳಿಂದ ಸ್ಥಾಪನೆ ಮಾಡಿದ್ದು. ತಾವೆಲ್ಲರೂ ಕೂಡಿ ಒಗ್ಗಟ್ಟಾಗಿ ಕೈಯಲ್ಲಿ ಕೈ ಹಿಡ್ಕೊಂಡು ನೀವೆಲ್ಲರೂ ಕೂಡಿ ಕೆಲಸ ಮಾಡಿದ್ರೆ ಭೂಲೋಕವೇ ಸ್ವರ್ಗ, ಸುರಪುರ ತಾಲೂಕವೇ ಸ್ವರ್ಗ ಆಗುತ್ತೆ. ನಮ್ಮ ಮುಂದಿನ ಸಮಾಜದ ಭವಿಷ್ಯ ಅತ್ಯುತ್ತಮವಾಗುತ್ತೆ. ಇವತ್ತು ನಮ್ಮ ಸಮಾಜಕ್ಕಾಗಿ ನಾವು ತ್ಯಾಗ ಮಾಡಬೇಕು.
ಫಂಕ್ಷನ್ ಒಂದು ಇಪ್ಪತ್ತು ಇಪ್ಪತ್ತು ಒಂದು ತಿಂಗಳು ಇಪ್ಪತ್ತು ಕಡೆ ಯಾರು ಕೊಡ್ತಾರೆ?
ಮುಸಲ್ಮಾನರು ಏನ್ ಮಾಡ್ತಾರೆ ನೋಡಿ, ಪ್ರತಿ ವರ್ಷ ಎರಡೂವರೆ ಪರ್ಸೆಂಟ್ ತಮ್ಮ ಉತ್ಪನ್ನದನ್ನ ಜಕಾತ್ ಅಂತ ಕೊಡ್ತಾರೆ. ಕ್ರಿಶ್ಚಿಯನ್ರು ತಮ್ಮ ಉತ್ಪನ್ನದಲ್ಲಿ ಹತ್ತು ಪರ್ಸೆಂಟ್ ಅನ್ನ ಚರ್ಚ್ ಕೊಡ್ತಾರೆ. ಅದೇ ರೀತಿ ಜೈನರು ತಮ್ಮ ಉತ್ಪನ್ನದಲ್ಲಿ ಹತ್ತು ಪರ್ಸೆಂಟ್ ಚರ್ಚ್ ಕೊಡ್ತಾರೆ. ಅದೇ ರೀತಿ ಬ್ರಾಹ್ಮಣರು ತಮ್ಮ ಉತ್ಪನ್ನದಲ್ಲಿ ಐದು ಪರ್ಸೆಂಟ್ ಅನ್ನು ಚರ್ಚ್ ಕೊಡ್ತಾರೆ. ನಮ್ಮಲ್ಲಿ ನಾವು ಅದನ್ನು ಇನ್ನೂ ಕಲಿಬೇಕಾಗಿದೆ. ಕೊಟ್ಟಿದ್ದಾರೆ, ನಾವು ಇಲ್ಲ ಅಂತ ಹೇಳೋದಿಲ್ಲ, ಎಲ್ಲರೂ ಮಾತಾಡೋದಿಲ್ಲ. ಆದ್ರೆ ನಾವು ಇನ್ನು ಮುಂದೆ ವ್ಯವಸ್ಥಿತವಾಗಿ ಮಾಡಬೇಕಾಗಿದೆ. ನಾನು ಪ್ರಕಾಶ್ ಅಂಗಡಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಮಲ್ಲಿಕಾರ್ಜುನ್ ರೆಡ್ಡಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಸಜ್ಜನ್ ಅವರಿಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಸುರಪುರ ತಾಲೂಕಲ್ಲಿ ಮುಂದಿನ ಬಸವ ಜಯಂತಿಯಲ್ಲಿ ಬಸವಣ್ಣನವ್ರದು, ರೇಣುಕಾಚಾರ್ಯರದು, ಅಲ್ಲಂ ಪ್ರಭುಗಳದು, ಅಕ್ಕ ಮಹಾದೇವಿದು, ಹೇಮರೆಡ್ಡಿ ಮಲ್ಲಮ್ಮಂದು, ಸಿದ್ದರಾಮೇಶ್ವರದು, ಮಡಿವಾಳ ಮಾಚಯ್ಯಂದು, ಅಂಬಿಗರ ಚೌಡಯ್ಯಂದು, ಮಳವಾಳ ಕಕ್ಕಯ್ಯಂದು, ಅಪ್ಪ ಮತ್ತೆ ಆ, ಆ, ಮಾದರ ಚೆನ್ನಯ್ಯಂದು ಎಲ್ಲಾ ಫೋಟೋಗಳನ್ನು ಹಿಡಿದು ಒಂದು ಕನಿಷ್ಠ ಹತ್ತು ಸಾವಿರ ಮಂದಿ ಸುರಪುರ.